ಗೆಳತಿಯರಿಗೆಲ್ಲ ನಮಸ್ಕಾರ. ನಿಮಗೆಲ್ಲ ಇಂದಿನ ವನಿತಾ ವಿಹಾರಕ್ಕೆ ಪ್ರೀತಿಯ ಸ್ವಾಗತ. ಇಂದಿನ ನಮ್ಮ ಕಾರ್ಯಕ್ರಮದಲ್ಲಿ ಸಣ್ಣ ಕಥೆ ಹಾಗೂ ಭಾವಗೀತೆಗಳನ್ನು ಕೇಳೋಣ. ಮೊದಲಿಗೆ ಮನಃಶಾಸ್ತ್ರಜ್ಞೆ ಹಾಸನದ ಸುಷ್ಮಾ ಎನ್ ಇವರಿಂದ ಮಾತನಾಡಲಾರೆಯಾ ಈ ಸಣ್ಣ ಕಥೆಯನ್ನ ಕೇಳೋಣ.
ಪುಟ್ಟ, ನಿನ್ ಹೆಸರೇನು? ನಂದು, ಏನ್ ತಿಂಡಿ ತಿಂದೆ? ನಂದ, ನಿಮ್ಮಮ್ಮ ಎಲ್ಲೋ? ಯಾರ ಪ್ರೀತಿಗೂ ಆಸ್ಥೆಗೂ ಆಸಕ್ತಿ ತೋರಿಸದ ಮುರಿದ ಹಲ್ಲಿನ ಮುದ್ದು ಮುಖದ ಆರು ವರ್ಷದ ಮೂಕನಂದ ಕೈಯಲ್ಲಿದ್ದ ಮುರಕಲು ಗೊಂಬೆಯನ್ನೇ ನಿಟ್ಟಿಸುತ್ತಾ ಸರ್ರರ್ರೆಂದು ಗಂಟಲಿನಲ್ಲಿ ವಿಚಿತ್ರ ಸ್ವರ ಹೊರಡಿಸುತ್ತಾ ತನ್ನದೇ ಲೋಕದಲ್ಲಿ ಕಳೆದು ಹೋಗಿಬಿಡುವನು. ಅದ್ಯಾವ ಲೋಕವೋ, ಮನುಷ್ಯರಾರನ್ನೂ ಒಳಬಿಟ್ಟುಕೊಳ್ಳದ, ಪ್ರಾಣಿಗಳನ್ನೂ ಸ್ವಾಗತಿಸದ, ಯಾವ ಮೊಬೈಲ್ ಟಿವಿಯ ಮಾಂತ್ರಿಕತೆಗೂ ಹೆಚ್ಚಾಗಿ ಒಗ್ಗಿಕೊಳ್ಳದ, ಚಂದದ ಆಟಿಕೆಗಳಿಂದಲೂ ರಂಜಿತವಾಗದ ಅವನ ಆ ವಿಲಕ್ಷಣ ಪ್ರಪಂಚದಲ್ಲಿ ಇದ್ದದ್ದು ಇಬ್ಬರೇ, ಅವನು ಮತ್ತು ಅವನ ಮುರುಕಲು ಗೊಂಬೆ. ಅವನಮ್ಮ ಆ ಗೊಂಬೆಯ ಮೋಡಿಯಿಂದ ಆಚೆ ತರಲು ಇನ್ನೆಷ್ಟು ಕಷ್ಟಪಟ್ಟಳೋ, ಅದೆಷ್ಟು ಬಾರಿ ಮುಚ್ಚಿ ಬಚ್ಚಿಟ್ಟರೂ ಕಿತ್ತೆಸೆದು ಕಟ್ಟಿ ಹೊಡೆದರೋ ಕೇಳದ ನಂದ ಅತ್ತು ರಂಪಾಟ ಮಾಡಿ ಗೊರಗಲು ಗಂಟಲಿನಲ್ಲಿ ಘೋರವಾದ ಗರ್ರರ್ ಶಬ್ದ ಹೊರಡಿಸುತ್ತಾ ಗೊಂಬೆಯನ್ನು ವಶಪಡಿಸಿಕೊಳ್ಳುವನು. ಒಮ್ಮೊಮ್ಮೆ ಅದನ್ನು ದೂರಾಗಿಸಲು ನಡೆಸಿದ ಪ್ರಯತ್ನದಲ್ಲಿಯೂ ಮತ್ತಷ್ಟು ಮಗದಷ್ಟು ಊನವಾಗಿ ಅವಯವಗಳನ್ನು ಕಳೆದುಕೊಂಡು ನಜ್ಜುಗುಜ್ಜಾಗಿದ್ದ ಆ ಅರ್ಧ ತಲೆಯ ಗೊಂಬೆ ಅದೇಕೆ ಅವನನ್ನು ಹಿಡಿದಿಟ್ಟಿತ್ತೋ ಬಲ್ಲವರ್ಯಾರು? ಆವಮ್ಮ ಸರೋಜ ಮೊದ್ಲೇ ನಾಲ್ಕು ಮನೆ ಕೆಲ್ಸ ಮಾಡಿ ಹೊಟ್ಟೆ ತುಂಬಿಸ್ಕೋಬೇಕು, ಮೂಗ ಮಗು ಬೇರೆ, ಏನು ಹಣೆ ಬರಹವೋ ಅವಳದ್ದು. ನಂದನೊಡನೆ ನಾಲ್ಕು ಮಾತನಾಡಲು ಹವಣಿಸಿದವರೆಲ್ಲರ ಐದನೇ ಮಾತು ಇದೇ ಆಗಿತ್ತು. ಚುರುಕಾಗಿ ಹೆಜ್ಜೆ ಹಾಕುತ್ತಾ ಸರೋಜ ಮುಂದೆ ಮುಂದೆ ಸಾಗುತ್ತಿದ್ದರೆ ಕಾಲೆಳೆಯುತ್ತಾ ಮಂದಮತಿಯ ಮಂದಗತಿಯ ನಂದು ರಸ್ತೆಯತ್ತ ಇನಿತೂ ಗಮನವೀಯದೆ ಅಮ್ಮನ ಹೆಜ್ಜೆಗಳ ಮೇಲೆಯಷ್ಟೇ ತನ್ನ ಪುಟ್ಟ ಪುಟ್ಟ ಹೆಜ್ಜೆಗಳನ್ನು ಪ್ರಯಾಸಪಟ್ಟುಕೊಂಡು ಊರುತ್ತಾ ಮೂರು ಹೊತ್ತು ಸರೋಜಳನ್ನು ಅಕ್ಷರಶಃ ನೆರಳಿನಂತೆ ಹಿಂಬಾಲಿಸುತ್ತಾ ತಿರುಗುವನು. ವಿಪರೀತ ಶಬ್ದಗಳಿಗೆ ಬೆಚ್ಚಿ ಬೀಳುತ್ತಾ ತೀರಾ ಮುಂದಾಗಿ ಬಿಟ್ಟ ಅಮ್ಮನ ಸೆರಗನ್ನು ಹಿಡಿದೆಳೆದು ಜಗ್ಗುವನು. ಆಕೆ ಪಟ್ಟನೆ ಕೈ ಹಿಡಿಯಲು ಅವಳ ಆಸರೆಯ ಕೈಯನ್ನೂ ಕಳಚಿಕೊಂಡು ಅನತಿ ದೂರಕ್ಕೆ ಜಿಗಿದು ಅಂತರ ಕಾಪಾಡಿಕೊಳ್ಳುವನು. ಯಾವಾಗಲಾದರೂ ಒಮ್ಮೆ ಯಾರೂ ಇಲ್ಲದ ಗಳಿಗೆಯಲ್ಲಿ ಏನನ್ನೋ ಕಂಡವನಂತೆ ಜೋರಾಗಿ ನಗುವನು. ಸರೋಜ ಹತ್ತಿರ ಬಂದ ಕೂಡಲೇ ಗಂಭೀರನಾಗಿ ಗೊಂಬೆಗೆ ಕಣ್ಣು ನೆಟ್ಟು ಬಿಡುವನು. ಒಮ್ಮೊಮ್ಮೆ ನಿದ್ದೆಯಿಂದೆದ್ದವನು ಮೂಲೆಯಲ್ಲಿದ್ದ ಕೋಲನ್ನು ತೆಗೆದುಕೊಂಡು ರಪರಪನೆ ಹೊಡೆದುಕೊಳ್ಳುವನು. ಸರೋಜ ಮಾತಿಲ್ಲ ಕತೆಯಿಲ್ಲ, ಅವನಿಗೂ ಅವನ ಮೇಲೆ ಕೋಪ ಬಂದಿರಬೇಕು ಎಂದುಕೊಂಡು ಸುಮ್ಮನಾಗುವಳು. ಸರೋಜ ಕಷ್ಟದಲ್ಲಿದ್ದವಳಾದರೂ ನಿಜಕ್ಕೂ ಗಟ್ಟಿಗಿತ್ತಿಯೇ. ಆರು ವರ್ಷದಿಂದ ತನ್ನೊಟ್ಟಿಗೆ ಮಾತನಾಡುವುದಿರಲಿ, ಕನಿಷ್ಠ ಅಮ್ಮ ಎಂಬ ಒಂದು ಸಂತೃಪ್ತಿಯ ನೋಟವನ್ನೂ ಬೀರದ ನಂದುವಿನ ಮೇಲೆ ಅವಳ ಅಕ್ಕರೆಯೇನೋ ಕಡಿಮೆಯಾಗದು. ಮಾತಾಡೋದೇನು, ಯಾರು ಆಡದ್ದೇ, ಕೋಟಿಗಟ್ಲೆ ಮಾತಾಡ್ತಾನೆ ನಮ್ ನಂದ. ಅವ್ರ ಅಜ್ಜಂತರ ಸ್ವಲ್ಪ ನಿಧಾನ ಅಷ್ಟೆ. ಅವನಜ್ಜ ಒಂಬತ್ತು ವರ್ಷಕ್ಕೆ ಶಾಲೆ ಹೋಗಿದ್ದಿನ್ವೇ ಅಂತೆ ಮೊದಲು ಮಾತಾಡಿದ್ದು ಎಂದು ಪೂರ್ಣ ವಿಶ್ವಾಸದಲ್ಲಿ ಘೋಷಿಸುವಳು ಸರೋಜ. ಅದ್ಯಾವ ಅಜ್ಜನೋ ಅವಳೇ ಹೇಳಬೇಕು. ಏಳು ಎಂಟು ಒಂಬತ್ತು ಎಂದು ಕಳೆದ ಮೂರ್ನಾಲ್ಕು ವರ್ಷದಿಂದ ಒಂದೊಂದು ವರ್ಷ ಅಜ್ಜನ ಮೊದಲ ನುಡಿಯ ವಯಸ್ಸು ಮುಂದಕ್ಕೆ ಹೋಗುತ್ತಲೇ ಇರುವುದು. ನಂದನ ವಯಸ್ಸು ಮುಂದೆ ಹೋಯ್ತೆ ವಿನಃ ನಂದನ ಭಾಷೆ ಮಾತ್ರ ಗೊರಗೊರ ನಾದಕ್ಕಿಂತ ಒಂದಿನಿತೂ ಮುಂದೆ ಹೋಗಲೇ ಇಲ್ಲ. ಸರೋಜ ಎಷ್ಟಾದರೂ ತಾಯಿ. ನಾಲ್ಕು ಜನರ ಮುಂದೆ ಏನೇ ಮಾತಾಡಿ ಮನದ ಬೇನೆಯನ್ನು ಮರೆಮಾಚಿದರೂ ಅದ್ಯಾವುದೋ ಮೂಲೆಯಲ್ಲಿ ಕೆಲಸಕ್ಕೆ ಬಾರದವನಾಗಿ ಬೆಳೆಯುತ್ತಿರುವ ನಂದುವನ್ನು ನೋಡಿ ಕರುಳು ಚುರ್ರೆನ್ನದಿರದು. ಏನೋ ನಾನಿಷ್ಟೊಂದು ಮಾತಾಡ್ತೀನಿ, ಒಂದೇ ಒಂದ್ ಮಾತಾಡೋ ಒತ್ತಾಯಿಸುವಳು. ಲೇ ನಂದ, ಲೇ ನಂದ, ನಿನ್ ಹೆಸ್ರೇನ್ ಹೇಳೋ ಎನ್ನುತ್ತಾ ಜಗ್ಗುವಳು. ಆಮೇಲೆ ಹಾಗೆ ರೋಸಿ ನಾಲ್ಕು ಬಾರಿಸಲು ಕೈಯೆತ್ತಿದವಳು ಒಂದಕ್ಕೆ ಕರುಣೆ ಬಂದು ಹೋಗ್ಲಿ ಬಿಡೋ, ಇನ್ನೆಷ್ಟ್ ದಿನ ಸುಮ್ನಿರ್ತೀಯ, ಮಾತಾಡೇ ಆಡ್ತೀಯ ಎಂದು ನಿಯಂತ್ರಿತಳಾಗುವಳು. ಪಟಪಟನೆ ಅರಳು ಹುರಿದಂತೆ ಎಲ್ಲರ ಮಾತನ್ನು ತಾನೇ ಆಡುವ ಸರೋಜಳು ಒಂದೇ ಒಂದು ಅಕ್ಷರವನ್ನು ಹೊರಡಿಸಲಾಗದ ಮಗನು ಸರ್ವರ ಕಣ್ಣುಗಳಲ್ಲಿ ದಯೆ, ತಾತ್ಸಾರ, ಮಮಕಾರ, ತಿರಸ್ಕಾರ ಎಲ್ಲ ಮಿಶ್ರಿತ ಭಾವಗಳನ್ನು ಸ್ಫುರಿಸುವರು. ಒಂದಿನಿತೂ ಪ್ರತಿಕ್ರಿಯಿಸದ ನಂದನಿಗೆ ಅವನಮ್ಮ ಊರ ಸುದ್ದಿಯನ್ನೆಲ್ಲ ಬಿಡದೆ ಒಪ್ಪಿಸುವಳು. ನಂದ, ನೀ ಏನೇ ಅನ್ನು, ಆ ಸವಿತಕ್ಕ ಬರೀ ಇಂಗ್ಲೀಷಲ್ಲಿ ಮಾತಾಡುತ್ತೆ ಅನ್ನೋದ್ ಬಿಟ್ರೆ ಒಳ್ಳೆ ಹೆಂಗ್ಸು ಕಣೋ. ನೋಡು, ಮಕ್ಳದ್ ಒಳ್ಳೊಳ್ಳೆ ಆಟದ ಸಾಮಾನೆಲ್ಲ ನಿಂಗೆ ಕೊಡ್ತು, ಮೊನ್ನೆ ಅಷ್ಟೇ ಎಷ್ಟೊಳ್ಳೊಳ್ಳೆ ಸೀರೆ ಕೊಟ್ಟಿದೆ ನಂಗೆ ಎನ್ನುತ್ತಾ ಹರ್ಷಿಸುವಳು. ಆ ಒಮ್ಮ ರತ್ನಮ್ಮ ಇದೆಯಲ್ಲ, ನಮ್ಮೂರಿಂದು ಅಂತ ಸುಮ್ನಿರ್ಬೇಕು ಅಷ್ಟೇ. ಏನ್ ದೌಲತ್ತು, ಏನ್ ಭಾರಿ ದುಡ್ಡಿದ್ಯಾ ಸವಿತಕ್ಕನ್ ನೋಡು, ದುಡ್ಡು, ಕೆಲ್ಸ, ಇಂಗ್ಲೀಷು ಎಲ್ಲ ಇದ್ರೂ ಒಳ್ಳೆ ಒಮ್ಮ. ಆ ರತ್ನಮ್ಮನಿಗೆ ಏನಿದೆ, ಒಂಚೂರು ಇಂಗ್ಲೀಷ್ ಮಾತಾಡ್ಲಿ ಚಾಲೆಂಜು, ನನ್ನಷ್ಟು ಬರಲ್ಲ, ಬರೀ ಸೊಕ್ಕು, ಎಷ್ಟಿದ್ರೇನು ದುಡ್ಡು ಒಂದ್ ರೂಪಾಯಿ ಬಿಚ್ಚಲ್ಲ ಜುಗ್ರು ಎಂದು ಜರಿಯುವಳು. ನಂದ, ನಾನು ಏಳ್ ಪಾಸಾಗಿದ್ದಕ್ಕೆ ನಂಗೆ ಆ ಸವಿತಕ್ಕನ್ ಇಂಗ್ಲೀಷು ಚೂರು ಪಾರು ಅರ್ಥ ಆಗದ್ ನೋಡು, ಇಲ್ದಿದ್ರೆ ದೊಡ್ಡ ಜನರ ಸಹವಾಸ ಸಾಧ್ಯವಾ ನೋಡು. ನೀನ್ ಬೇಕಾದ್ರೆ ಇಂಗ್ಲೀಷೇ ಮಾತಾಡು, ಪರವಾಗಿಲ್ಲ, ಒಟ್ಟು ಮಾತಾಡು ಅಷ್ಟೆ ಬೀಗುತ್ತಾ ಆದೇಶಿಸುವಳು. ಲೇ ನಂದ, ನೀನ್ ಮಾತಾಡದೆ ಇಷ್ಟ್ ಲೇಟಾದ್ರೆ ಓದಿ ದೊಡ್ಡನಾಗದ್ ಯಾವಾಗ? ನಿಮ್ಮಪ್ಪ ಓಡೋದೋನ್ ಮುಂದೆ ನಾವು ಬದುಕ್ ತೋರ್ಸದ್ ಯಾವಾಗ? ಆವೇಶ, ಸಮಾಧಾನ, ಹತಾಶೆ, ನಿಟ್ಟುಸಿರುಗಳ ಮಧ್ಯೆ ಸರೋಜ ನಂದಾರ ಬದುಕು ಎಂದಿನಂತೆ ಸಾಗುತ್ತಿರುವುದು.
ಸವಿತಾ ಆಗಾಗ್ಗೆ ಕಂಗ್ಲೀಷಿನಲ್ಲಿ ಹೇಳುತ್ತಿರುವಳು, ಸರೋಜಮ್ಮ, ನಂದನ ಸೈಲೆನ್ಸ್ ಹಿಂದೆಯೂ ಕಣ್ಣೀರು ಇರತ್ತೆ. ಎಕ್ಸ್ಪ್ರೆಸ್ ಮಾಡಿಕೊಳ್ಳಲಾಗದ ಮಗು ಅದು. ನೀನು ಅವನನ್ನ ಹೊಡಿಬಾರ್ದು. You have to take him to a good hospital. ಸರಿಯಾಗಿ ತೋರ್ಸು ಒಂದ್ಸಲ, ಅಪಾಯಿಂಟ್ಮೆಂಟ್ ತೆಕ್ಕೊಡ್ಲಾ? ಕಾಳಜಿಯಿಂದ ಸಲಹೆ ನೀಡುವಳು. ಎಲ್ಗೂ ಬೇಡಕ, ದೊಡ್ಡಾಸ್ಪತ್ರೆಗೆ ಹೋದ್ರೆ ದೊಡ್ಡ ರೋಗ ಅಂತಾರೆ. ಅವನಿಗೇನಾಗಿದೆ, ಸುಮ್ಮನೆ ಕೇಳಿಸ್ಕೊತವನಷ್ಟೇ. ಒಂದ್ಸಲ ಮಾತಾಡ್ತಾ ನೋಡ್ತೀರಿ. ಇದಕ್ಕೆಲ್ಲ ನನ್ನ ಗಂಡನೇ ಕಾರಣ. ಮಗು ಹೊಟ್ಟೆಲಿದ್ದಾಗ ದುಡ್ಡು ಕಳ್ದು ನಂಗೆ ಟೆನ್ಷನ್ ಕೊಟ್ಬಿಟ್ಟ. ಇಲ್ಲ ವರ್ಷಕ್ಕೆ ಮುಂಚೆನೆ ಮಾತಾಡೋನ್ ನಮ್ ನಂದ. ಸರೋಜಮ್ಮ ಪಟ್ಟು ಹಿಡಿಯುವಳು. ತನ್ನ ನೋವಿನ ನಡಿಗೆಯ ನಡುವೆ ಸವಿತಕ್ಕ ರತ್ನಮ್ಮನ ಮನೆಯ ನೋವು ನಲಿವುಗಳ ಜೊತೆಗೂ ಬೆರೆತು ಹೋದ ಸರೋಜ ತನ್ನದೇ ರೀತಿಯಲ್ಲಿ ಸರಿ ತಪ್ಪುಗಳ ತೀರ್ಮಾನವೀಯುತ್ತಾ ತನ್ನ ಬದುಕ ಕಥೆಯನ್ನು ಅವರ ಕಥೆಗಳೊಂದಿಗೆ ಬೆಸೆದುಕೊಂಡಿದ್ದಳು. ರತ್ನಮ್ಮನ ಮನೆಯ ಕೆಲಸ ಅನಿವಾರ್ಯ ಎನ್ನುವಂತಿದ್ದರೆ ಸವಿತಕ್ಕನ ಮನೆ, ಆಕೆಯ ಸಂಪರ್ಕ, ಸ್ವಭಾವ, ಸೌಕರ್ಯಗಳು ಸರೋಜಾಳಿಗೆ ಅಚ್ಚುಮೆಚ್ಚಾಗಿತ್ತು. ಅದಕ್ಕೆ ತಕ್ಕಂತೆ ನಂದನು ಸವಿತಕ್ಕನ ಮನೆಗೆ ಎಳೆಯುವ ಕಾಲುಗಳನ್ನೇ ಬೇಗ ಬೇಗನೆ ಹಾಕಿ ಹೊರಟರೆ ರತ್ನಮ್ಮನ ಮನೆಯೆಂದರೆ ನಿಧಾನಗತಿಯಲ್ಲಿ ಕಾಲು ಸರಿಸುವನು. ಬರುವುದಿಲ್ಲವೆಂದು ಕುಳಿತಲ್ಲಿಂದ ಅಲ್ಲಾಡದಂತೆ ರಂಪಾಟ ಮಾಡುವನು. ನಂದ, ನಿನ್ನಂಥ ಮೂಗಂಗೂ ಗೊತ್ತು ಆ ವಮ್ಮನ್ ಬುದ್ಧಿ. ಹಾಗಂತ ಕೆಲ್ಸ ಬಿಡಕ್ಕಾಗುತ್ತಾ? ಕೆಲ್ಸ ಕೊಟ್ಟೋರು ಏನಂದ್ರೂ ದೊಡ್ಡೋರೆ, ಸುಮ್ಮನೆ ಹೊರಡು ಎಂದು ಒಳ್ಳೆ ಮಾತಿನಿಂದ ಶುರುವಿಕ್ಕಿ, ಆ ಯಮ್ಮನ್ ಮುಖ ನೋಡಿ ಬರ್ಬೇಡ, ನನ್ ಮುಖ ನೋಡ್ ಬಾ, ಬರ್ತೀಯಾ ಮೂಲೆಗ್ ಹಾಕ್ ಬಾರಸ್ಲಾ ಎಂದು ತಾರಕಕ್ಕೆ ಹೋಗುವವರೆಗೆ ಹೋಗಿ ಕಡೆಗೆ ನಂದನ ಮಂದ ನಡಿಗೆಯೊಡನೆ ಮುಕ್ತಾಯವಾಗುವುದು. ಹೀಗಿದ್ದ ಜೀವನ ಸವಿತಕ್ಕಳ ಬದುಕಿನ ತಿರುವಿನೊಂದಿಗೆ ಹೊಸ ತಿರುವು ಪಡೆದುಕೊಂಡಿತು. ಸವಿತಕ್ಕನ ಸಂಸಾರ ಹೊರದೇಶಕ್ಕೆ ಹಾರಲು ನಿರ್ಧರಿಸಿತು. ಇಷ್ಟು ದಿನ ಆಗೀಗ ಆಸ್ಪತ್ರೆಯ ಪ್ರಸ್ತಾಪ ಮಾಡುತ್ತಿದ್ದ ಸವಿತಾ ಈಗ ಮಾತ್ರ ಬಹಳವೇ ಗಂಭೀರವಾಗಿ ಸರೋಜಾಳಿಗೆ ಹೇಳಿದಳು, ನೀನು ಸೀರಿಯಸ್ ಆಗಬೇಕು ಸರೋಜಾ, ಆ ಮಗು ಭವಿಷ್ಯ ಯೋಚಿಸು. ಈ ಹೊತ್ತಿಗಾಗಲೇ ಅವನು ಸ್ಕೂಲು ಸೇರಿ ವರ್ಷಗಳೇ ಆಗಬೇಕಿತ್ತು. ಲುಕ್ ಎಟ್ ಹಿಮ್, ಒಂದು ಪದವೂ ಬರಲ್ಲ. ಅವನ ಬಿಹೇವಿಯರ್ ಕೂಡ ನಾರ್ಮಲ್ ಆಗಿಲ್ಲ. I know you are strong, ಹಾಗಂತ ಏನೂ ಮಾಡದೆ ಸ್ಟ್ರಾಂಗ್ ಆಗಿರೋದಲ್ಲ. ನೀನು ಒಮ್ಮೆ ತೋರ್ಸು, ನನಗೆ ಹೊರಡಲು ಹೆಚ್ಚು ಟೈಮ್ ಇಲ್ಲ. ನೀನು ನನಗೆ ಡಾಕ್ಟರ್ ಏನಂದ್ರೂ ಹೇಳಬೇಕು, ಕೈಲಾದಷ್ಟು ನಾನು ಜೊತೆಯಾಗುವೆ. ಕಡೆಗೂ ಸವಿತಕ್ಕನ ಪ್ರೀತಿಯ ಒತ್ತಾಯಕ್ಕೆ ಮಣಿದ ಅಮ್ಮ ಮಗನೊಡನೆ ದೊಡ್ಡಾಸ್ಪತ್ರೆಗೆ ಬಂದಳು. ಎರಡು ದಿನ ಅದು ಇದು ಟೆಸ್ಟುಗಳ ನಡುವೆ ಕಳೆದದ್ದಾಯಿತು. ಹತ್ತಾರು ಬಾರಿ ಕರೆ ಮಾಡಿ ವಿಚಾರಿಸಿಕೊಂಡ ಸವಿತಕ್ಕಳ ಅಕ್ಕರೆಗೆ ಸರೋಜ ಮತ್ತಷ್ಟು ಮಣಿದಳು. ಆಟಿಸಂ, ಥೆರಪಿ, ಸ್ಪೀಚ್ ಡಿಲೇ ಮತ್ತು ಇನ್ನೇನೋ ಇಷ್ಟುದ್ದ ಹೇಳಿದ ಡಾಕ್ಟರರ ಮಾತುಗಳು ಕೊಂಚವೂ ಅರ್ಥವಾಗದೆ ಮತ್ತೆ ಸವಿತಕ್ಕನ ಮೊರೆ ಹೋದಳು. ತನ್ನೆಲ್ಲ ಕೆಲಸಗಳ ನಡುವೆಯೇ ಡಾಕ್ಟರ್ ತಜ್ಞರ ಸಹಾಯ ಪಡೆದು ಸವಿತಕ್ಕ ಹೊರಡುವ ಮುಂಚೆ ಇಂತಿಷ್ಟು ಅರ್ಥ ಮಾಡಿಸಿದಳು. ಮಗುವಿಗೆ ಆಟಿಸಂ ಅನ್ನೋ ಕಾಯಿಲೆ ಇದೆ, ಬುದ್ಧಿವಂತಿಕೆ ಬೇರೆ ಮಕ್ಕಳಷ್ಟಿಲ್ಲ, ಥೆರಪಿ ಕೊಡಿಸ್ಕೋಬೇಕು, ಅವರು ಹೇಳೋ ಹಾಸ್ಪಿಟಲ್ಗೆ ವಾರಕ್ಕೆರಡು ಬಾರಿ ಕರ್ಕೊಂಡು ಬಂದು ತೋರಿಸ್ಬೇಕು. ಸರೋಜಮ್ಮ, ಲಿಸನ್, ಹೋಪ್ಸ್ ಕಳೆದುಕೊಳ್ಳಬೇಡ.
ಮಗು ಎಲ್ಲರಂತೆ ಆಗೋದು ಕಷ್ಟವಿದೆ. ಹಾಗೆಂದು ಟ್ರೀಟ್ಮೆಂಟ್ ಕೊಡಿಸೋದು ನಿಲ್ಲಿಸ್ಬೇಡ. ಅವನಿಗೆ ಏನ್ ಬೇಕು ಆ ಅರೇಂಜ್ಮೆಂಟ್ ಮಾಡಿದ್ರೆ ಸ್ವಲ್ಪವಾದರೂ ಇಂಪ್ರೂವ್ ಆಗ್ತಾನೆ. ನಾನು ಕಾಲ್ ಮಾಡ್ತಿರ್ತೀನಿ, ಹೆಲ್ಪ್ ಬೇಕಾದರೆ ಸಂಕೋಚ ಬೇಡ, ನೀನು ಫೋನ್ ಮಾಡು. ಕೈಯಲ್ಲೊಂದಷ್ಟು ದುಡ್ಡು ತುರುಕಿ ಬೇಡ ಬೇಡ ಎನ್ನುತ್ತಾ ಸಂಕೋಚದ ಮುದ್ದೆಯಾಗಿದ್ದ ಸರೋಜಾಳ ಬೆನ್ನು ತಟ್ಟಿ ಒಂದು ದಿನ ಸವಿತಾ ವಿದೇಶದ ಗೂಡಿಗೆ ಹಾರಿದಳು. ಸವಿತಕ್ಕನೂ ಹೋಯ್ತು. ಇನ್ಯಾರೋ ನಮ್ ನೋಡ್ಕೊಳ್ಳೋದು? ಆವಮ್ಮ ಎಷ್ಟು ಕೊಟ್ಟೋಯ್ತು ನೋಡು, ನಾವು ಚೆನ್ನಾಗಿರ್ಬೇಕು ನಂದ, ಯಾವಾಗ ಹುಷಾರಾಗಿ ಅಮ್ಮ ನೋಡ್ಕತ್ಯಾ? ಆವಮ್ಮ ಹೇಳಿದ ಎಲ್ಲ ಕೇಳ್ಕೊಂಬೇಡ, ನೀನ್ ಎಲ್ರಿಗಿಂತ ಚೆನ್ನಾಗಿ ಬಾಳ್ತೀಯ ನೋಡು. ನಿಂಗೇನೋ ಅಂಟಿಸಮ್ಮ ಕಾಯಿಲೆ ಅಂತೆ, ಅದಕ್ಕೆ ನಾನು ಹೇಳೋದ್ ನೋಡ, ದೊಡ್ಡ ಆಸ್ಪತ್ರೆ ಬೇಡ ಬೇಡ ಅಂತ. ಈಗ ನೋಡು, ಆ ಹೆಸರೇ ಗೊತ್ತಿಲ್ಲದ ಕಾಯಿಲೆ ಬಂದು ಕೂರ್ತು. ಏನಾಗಿದೆ ನಿಂಗೆ? ಮಾತೊಂದು ಬರ್ತಿರ್ಲಿಲ್ಲ, ಈಗ ನೋಡಿದ್ರೆ ಅಂಟಿಸ್ಮ ಅಂಟ್ಕಳ್ತು. ಆಸ್ಪತ್ರೆಗೆ ಹೋಗಿರ್ದಿದ್ರೆ ಯಾವ ಅಂಟಿಸ್ಮ? ನಿನ್ಗೇನಾಗಿಲ್ಲ ನಂದ, ಆಸ್ಪತ್ರೆ ಗೀಸ್ಪತ್ರೆ ಸವಾಸ ಬೇಡ, ಚೆನ್ನಾಗಿ ಮಾತು ಕೇಳಿಸ್ಕೋ, ಅದೇ ಬರುತ್ತೆ, ಸುಮ್ನಿರೋಣ. ಅಂಟಿಸಮ ಅಂಟಿರೋದು ಹಂಗೆ ಬಿಟ್ಟೋಗುತ್ತೆ. ಮೂರು ತಿಂಗಳಲ್ಲಿ ಗುಣ ಆಗದಿದ್ರೆ ಆಸ್ಪತ್ರೆ ತಿರ್ಗೋಣ, ಕೇಳಿಸ್ತಾ? ಮೂರು ತಿಂಗಳು. ಸರೋಜಮ್ಮ ನೆಲ ನೋಡುತ್ತಿದ್ದ ನಂದನ ಗಲ್ಲವನ್ನು ಮೇಲಕ್ಕೆತ್ತಿ ಎತ್ತಿ ಹೇಳುತ್ತಾ ಹೋದಳು. ಅವನ ಗಂಟಲಿನಲ್ಲಿ ಕ್ಷೀಣವಾದ ಕುಯ್ ಕುಯ್ ಸದ್ದು ಬಿಟ್ಟು ಮತ್ಯಾವ ಚಲನೆಯೂ ಸುಳಿಯಲಿಲ್ಲ. ಒಂದು ಕ್ಷಣ ಆಕಾಶವೇ ತಲೆ ಮೇಲೆ ಬಿದ್ದಂತೆನಿಸಿ ತಲೆ ಮೇಲೆ ಕೈ ಹೊತ್ತು ಕುಳಿತು ಬಿಟ್ಟವಳು ಮತ್ತೆದ್ದು ಹೋಗಿ ಬಚ್ಚಲಿನಲ್ಲಿದ್ದ ಪಾತ್ರೆಯನ್ನೆಲ್ಲ ಸೊರಸೊರನೆ ಉಜ್ಜುತ್ತಾ ಎತ್ತಿ ಧಡ್ ಧಡ್ ಎಂದು ಒಗೆಯುತ್ತಾ ತನ್ನ ಹಣೆ ಬರಹವನ್ನು ಹಣಿಯುತ್ತಾ ಬಡಬಡಿಸಿಕೊಂಡಳು. ರತ್ನಮ್ಮನ ಮನೆಯ ಕೆಲಸ ಸರೋಜಾಳಿಗೆ ಸಲೀಸಾಗಿರಲಿಲ್ಲ. ಆಕೆಯ ಮೇಲಿನ ಕೋಪವನ್ನೆಲ್ಲ ಸವಿತಕ್ಕನಲ್ಲಿ ಹೇಳಿಕೊಂಡು ಹಗುರಾಗಿ ಹೇಗೋ ಕೆಲಸ ಮಾಡುತ್ತಿದ್ದವಳು ಸವಿತಕ್ಕ ಅತ್ತ ಸರಿದ ಮೇಲೆ ವಿಪರೀತ ಕಸಿವಿಸಿಗೊಂಡು ಬಿಟ್ಟಿದ್ದಳು. ಬೇರೆ ಇನ್ನೆರಡು ಮನೆ ನೋಡ್ಕೊಂಡು ಆ ರತ್ನಮ್ಮನ್ ಸವಾಸ ಬಿಟ್ಬಿಡ್ಬೇಕು ನಂದ ಪದೇ ಪದೇ ಹೇಳುವಳು. ಅಮ್ಮ ಮಗನನ್ನ ಬಹಳವೇ ತಿರಸ್ಕಾರ ಭಾವದಲ್ಲಿ ಕಾಣುವ ರತ್ನಮ್ಮ ಒಳ್ಳೆಯ ಹೆಂಗಸಲ್ಲ ಎಂಬುದು ಸರೋಜಾಳ ಬಹುಕಾಲದ ಅಭಿಪ್ರಾಯವಾಗಿತ್ತಾದರೂ ಅವಳ ಕೆಟ್ಟತನದ ಪ್ರಮಾಣ ಎಷ್ಟಿತ್ತೆಂಬುದು ಸರೋಜಳ ಅನುಭವಕ್ಕಿನ್ನೂ ಬಂದೇ ಇರಲಿಲ್ಲವೇನೋ ಎಂಬಂತಹ ಸನ್ನಿವೇಶ ಅವಳಿಗೆ ಎದುರಾಗಿ ಬಿಟ್ಟಿತು. ಅಂದು ಕೆಲಸದಲ್ಲಿ ನಿರತಳಾದವಳು ನಂದನ ಜೋರಾದ ಆಕ್ರಂದನ, ರತ್ನಮ್ಮನ ಕಿರುಚಾಟ ಕೇಳಿ ಓಡಿ ಬಂದಳು. ಸೋಫಾದ ಪಕ್ಕದ ಸಂದಿನಲ್ಲಿ ನಂದು ಮುರುಟಿಕೊಂಡು ಬಿದ್ದು ಅರಚುತ್ತಿದ್ದಾನೆ. ರತ್ನಮ್ಮ ಕೋಲು ಹಿಡಿದು ಬಡಬಡನೆ ಬಡಿಯುತ್ತಿದ್ದಾಳೆ. ಕದೀತಿಯೇನೋ ಕದೀತಿಯೇನೋ? ಸರೋಜಮ್ಮ ಹೌಹಾರಿ ಓಡಿಹೋಗಿ ನಂದನನ್ನು ಬಾಚಿ ಹಿಡಿದು ಬಿಟ್ಟಳು. ರತ್ನಮ್ಮನ ಕಿರುಚಾಟ, ಏನೋ ಮೂಗ ದಡ್ಡ ಅಂತಂದುಕೊಂಡು ಮನೆಯೊಳಗೆ ಬಿಟ್ರೆ ಕದೀತೀಯಾ? ಮಾತಾಡಕ್ ಬುದ್ಧಿ ಇಲ್ಲ, ಕದಿಯಕ್ ಬುದ್ಧಿ ಇದ್ಯಾ? ಕೈಯಲ್ಲಿ ನಮ್ಮನೆಯವ್ರ ಚಿನ್ನದ ಉಂಗ್ರ ಹಾಕೊಂಡು ನೋಡ್ತಾ ಕೂತಿದ್ದಾನೆ. ಇವತ್ತು ಉಂಗ್ರ, ನಾಳೆ ಇನ್ನೇನ್ ಹೇಳ್ಕೊಟ್ಟಿದೀಯಾ? ಎಷ್ಟ್ ದುಡ್ಡು ತಂದಿದ್ದಾನೆ ನಮ್ಮನೆಯಿಂದ? ಅದಕ್ಕೇನಾ ನೀನ್ ಅಷ್ಟೊಳ್ಳೊಳ್ಳೆ ಸೀರೆ ಉಡೋದಿತ್ತೀಚೆಗೆ? ನಿಮ್ಗೆಲ್ಲ ಕಂಪ್ಲೇಂಟ್ ಕೊಟ್ರೆ ಬುದ್ಧಿ ಬರೋದು, ಕೆಟ್ಟ ಜನಗಳು. ನಮ್ಮೂರವಳು ಅಂತ ಬಿಟ್ಕೊಂಡ್ರೆ ಇಂಥ ಕೆಲ್ಸನ ಮಾಡೋದು.
ಸರೋಜಮ್ಮ ಚೀರಲಾರಂಭಿಸಿದಳು. ಅಮ್ಮ ಅಮ್ಮ, ಅವನು ಆ ಮುರಿದ ಗೊಂಬೆ ಬಿಟ್ಟು ಒಂದು ಆಟದ ಸಾಮಾನೂ ನೋಡಲ್ಲ, ಕದ್ದೇನ್ ಮಾಡ್ತಾನೆ? ರತ್ನಮ್ಮನ ಹಾರಾಟಕ್ಕೆ ಪ್ರತ್ಯುತ್ತರ ಕೊಡಲಾಗದ ಸರೋಜ ಬಾಚಿ ಹಿಡಿದ ಮಗುವನ್ನು ಅತ್ತ ತಳ್ಳಿ ತಾನು ಹೊಡೆಯಲಾರಂಭಿಸಿದಳು. ಗಟ್ಟಿಯಾಗಿ ಮುಷ್ಟಿಕಟ್ಟಿ ಹಿಡಿದಿದ್ದ ನಂದನ ಕೈಯಲ್ಲಿದ್ದ ಚಿನ್ನದ ಉಂಗುರ ಫಳಫಳನೆ ಹೊಳೆಯುತ್ತಿತ್ತು. ಇದ್ಯಾಕೋ ಬೇಕು ನಿಂಗೆ? ಆ ಅನಿಷ್ಟದ ಗೊಂಬೆ ಆಡಿಸ್ಕೊಂಡಿದ್ದವನು ಇದಕ್ಯಾಕೆ ಕೈ ಹಾಕ್ದೆ? ನಾನ್ ಹೇಳಿದ್ನ ನಿಂಗೆ? ಸರೋಜಮ್ಮ ಕೆಲಸ ಮಾಡುವಾಗ ವರಾಂಡದ ಚೇರಿನಲ್ಲಿ ಕುಳಿತು ಮುರಿದ ಗೊಂಬೆಯಾಡಿಸುತ್ತಾ ವರಾಂಡ ಬಿಟ್ಟು ಒಳಬರಲು ಎಂದಿಗೂ ನಿರಾಕರಿಸಿ ಕುಳಿತಿರುತ್ತಿದ್ದ. ಹಾಲಿನಲ್ಲಿ ಕಿವಿಗಡ ಚಿಕ್ಕುವ ಸದ್ದಿನಲ್ಲಿ ಟಿವಿ ಹಾಕಿದ್ದರೂ ಅತ್ತ ಎಂದಿಗೂ ಗಮನವೀಯದ ನಂದು ಅಂದೇಕೆ ಹಾಲ್ನೊಳಗೆ ಬಂದ? ಉಂಗುರ ಹೇಗೆ ಸಿಕ್ಕಿತು? ಯಾಕ್ ತಗೊಂಡೆ ನೀನಿದ್ನ? ಯಾಕ್ ತಗೊಂಡೆ? ನಂದನ ಮುಷ್ಟಿಯನ್ನು ಹೊಡೆದು ತೆಗೆಸಿ ಉಂಗುರ ಕಿತ್ತುಕೊಂಡು ಕೈ ಹಿಡಿದು ಸಂದಿಯಿಂದ ಆಚೆ ಎಳೆಯುತ್ತಿದ್ದರೆ ಅವನು ಟಿವಿ ಸ್ಟ್ಯಾಂಡಿನ ಕಡೆಗೆ ಒಂದೇ ಸಮನೆ ಕೈ ತೋರಿಸುತ್ತಾ ಗರ್ರರ್ರೆನ್ನುತ್ತಿದ್ದ. ಅಮ್ಮ ಮಕ್ಕಳಿಬ್ಬರು ರತ್ನಮ್ಮನ ಕಾಲಿಗೆ ಬಿದ್ದು ಕ್ಷಮೆ ಬೇಡಿದರು. ಉಗ್ರಳಾಗಿ ಪೊಲೀಸು ಕಂಪ್ಲೇಂಟು ಎಂದು ಅಡ್ಡಾಡುತ್ತಿದ್ದ ರತ್ನಮ್ಮ ಇನ್ನೂ ಮನೆ ಕಡೆ ತಲೆ ಹಾಕ್ಕೂಡ್ದು, ಊರಲ್ಲಿ ಮಾನ ಹೋದ್ರೆ ಪ್ರಾಣ ಹೋದಂಗೆ ಅಂತ ಅಷ್ಟೇ ಬಿಡ್ತಿದ್ದೀನಿ, ಅನಿಷ್ಟ ಮಗು ಜೊತೆ ಎಲ್ಲಾದ್ರೂ ಹೋಗು, ನನ್ನ ಹತ್ರ ಬರಬೇಡ ಎನ್ನುವಷ್ಟು ಕಾರುಣ್ಯ ತೋರಿಸಿ ಬಿಟ್ಟು ಕಳುಹಿಸಿದಳು. ಸರೋಜಮ್ಮ ದರದರನೆ ನಂದನ ಕೈ ಹಿಡಿದೆಳೆಯುತ್ತಾ ಮನೆಯತ್ತ ವೇಗವಾಗಿ ಹೆಜ್ಜೆ ಹಾಕುತ್ತಿದ್ದಳು. ಆಗಷ್ಟೇ ಶುರುವಾಗಿದ್ದ ಸಣ್ಣ ಮಳೆಯ ಹನಿ ದಪ್ಪವಾಗಿ ಕಲ್ಲಿನಂತೆ ಹೊಡೆಯಲಾರಂಭಿಸಿತು. ಅಮ್ಮನ ಕೈ ಕಿತ್ತುಕೊಳ್ಳಲೆತ್ನಿಸುತ್ತಾ ಅವಳ ಕೈ ಕಚ್ಚಲು ಬಾಯಿ ಹಾಕಿದ್ದ ನಂದ ಮಳೆಯೇಟಿಗೆ ಮುಖ ಕಿವಿಚುತ್ತಾ ಆ ಆ ಊ ಎಂದು ಕೂಗಲಾರಂಭಿಸಿದ. ಸರೋಜಾಳ ಎದೆಯೊಳಗೆದ್ದಿದ್ದ ಸದ್ದಿಗೆ ನಡುಗಿದಂತೆ ನಂದನ ಚಡ್ಡಿ ಜೇಬಿನೊಳಗಿನಿಂದ ತನ್ನ ಅರ್ಧ ತಲೆಯನ್ನು ಆಚೆ ಹಾಕಿದ್ದ ಗೊಂಬೆ ಥರಥರನೆ ಅಲುಗುತ್ತಿತ್ತು. ಸರೋಜಾಳಲ್ಲಿ ಏನು ಯೋಚಿಸಬೇಕೋ ತಿಳಿಯದಷ್ಟು ಆವೇಶ ಮನೆ ಮಾಡಿತ್ತು. ತನ್ನ ಹಾಳಾದ ಜೀವನ, ವಿಕಲತೆಯುಳ್ಳ ಮಗು, ತೊರೆದು ಹೋದ ಗಂಡ, ಕಳೆದುಕೊಂಡ ಕೆಲಸ, ಕಳ್ಳತನದ ಆರೋಪ, ಏನು ಯೋಚಿಸಿಯಾಳು? ಅವಳಿಗೆ ಗೊತ್ತು ನಂದು ಅಮಾಯಕ, ಆದರೆ ತನ್ನನ್ನು ತಾನು ಸಮರ್ಥಿಸಿಕೊಳ್ಳಲೂ ಆಗದಷ್ಟು ಅಸಹಾಯಕ ಎನ್ನುವುದು ಅವಳ ಭರವಸೆಯ ಗೋಪುರವನ್ನೇ ಉರುಳಿಸಿ ಹಾಕಿತ್ತು. ಮಳೆಯ ಒಂದೊಂದು ಹನಿಯು ಚಡಿಯೇಟಿನಂತೆ ದೇಹವನ್ನು ನೋಯಿಸುತ್ತಿದ್ದರೆ ಬೆಂದ ಮನದಿಂದ ವೇದನೆಯ ನಡುವೆ ವಿಚಾರಗಳು ಸ್ಪಷ್ಟವಾಗುತ್ತಿದ್ದವು. ಟಿವಿ ಸ್ಟ್ಯಾಂಡಿನ ಕೆಳಗೇಕೆ ಕೈ ತೋರಿಸುತ್ತಿದ್ದ? ಅಲ್ಲಿ ಬಿದ್ದದ್ದು ಎತ್ತಿಕೊಂಡನೆ? ಎಲ್ಲಿಡಲು ಗೊತ್ತಾಗದೆ ನನಗೆ ಕೊಡಲು ಹಾಕಿಕೊಂಡನೆ? ಹಾಲ್ಗೆ ಟಿವಿ ನೋಡಲು ಬಂದಿರಬಹುದೇ? ಆ ಉಂಗುರ ಹೇಗೆ ಕಾಣಿಸಿದ್ದು? ಅದೇ ಏಕೆ ಗುಡ್ಡೆ ಹಾಕಿದ್ದ ಆ ಸವಿತಕ್ಕನ ಮನೆಯ ಆಟದ ಸಾಮಾನುಗಳಿಗಿಂತ ಚೆನ್ನಾಗಿ ಕಾಣಿಸಬೇಕಿತ್ತು? ಮೂಗ ಸರಿ, ಈ ಪೆದ್ದ ಮಗುನ ಯಾಕಪ್ಪ ಕೊಟ್ಟೆ? ನಂದನನ್ನ ಆ ಒಮ್ಮ ಹಿಂದೆನೂ ಹೊಡೆದಿತ್ತೆ, ಅದಕ್ಕೆ ಆ ಮನೆಗೆ ಬರಲು ಅಂಜುತ್ತಿದ್ದನೆ. ಹಾಗಾಗಿಯೇ ಅವನು ವರಾಂಡ ಬಿಟ್ಟು ಬರುತ್ತಿರಲಿಲ್ಲವೇ? ಅದಕ್ಕೆ ಮನೆಯಲ್ಲಿ ರಪರಪನೆ ಹೊಡೆದುಕೊಳ್ಳುತ್ತಿದ್ದನೆ. ಈ ಕಾರಣದಿಂದಲೇ ಅವರ ಮನೆಗೆ ಕಾಲು ಎಳೆದು ಹಾಕ್ತಾ ಬರ್ತಾ ಇದ್ನೆ. ಅವಳ ಪ್ರಶ್ನೆಗಳು ಹೆಚ್ಚಾಗಬಲ್ಲವೇ ಹೊರತು ಕಡಿಮೆಯಾಗಲಾರವು. ಮನೆ ತಲುಪಿದೊಡನೆ ಸರೋಜಾಳ ಆಕ್ರಂದನ ಜೋರಾಯಿತು. ಗಂಡ ಕೈಬಿಟ್ಟ, ಜೀವನ ಹಾಳಾಯ್ತು, ಕಳ್ತನ ಅಂತ ಕೆಲ್ಸ ಹೋಯ್ತು, ಜೊತೆಗೆ ಈ ಮಗ ಬೇರೆ ಹಿಂಗಾಯ್ತು. ಮೂಗ ಅಂತ ಕರುಣೆ ಪಡಂಗೂ ಇಲ್ಲ, ಮಾತ್ ಬರುತ್ತೆ ಅಂತ ಆಸೆ ಪಡಂಗೂ ಇಲ್ಲ, ಹಾಳಾದ್ದು. ಹುಚ್ಚು ಹುಚ್ಚಾಗಿ ಕಿರುಚುತ್ತಾ ಅಳಲಾರಂಭಿಸಿದಳು. ಅದೊಂದು ಘಟನೆ ಸರೋಜಾಳು ತನ್ನ ಸ್ಥೈರ್ಯವನ್ನೆಲ್ಲ ಕಳೆದುಕೊಂಡು ಅಧೀರಳಾಗುವಂತೆ ಮಾಡಿಬಿಟ್ಟಿತ್ತು. ನಂದ ದಾರವೊಂದನ್ನು ಕೈಯಲ್ಲಿ ಉಂಗುರದಂತೆ ಹಾಕಿಕೊಂಡು ಮುರುಕಲು ಗೊಂಬೆಯನ್ನು ಆಡಿಸುತ್ತಾ ಕುಳಿತ. ಭಾವಾವೇಶಕ್ಕೊಳಗಾದ ಸರೋಜ ಎದ್ದು ಬಂದು ದಾರದ ಬೆರಳನ್ನು ಹಿಂಡಿ, ನಿನಗುಂಗ್ರ ಬೇಕಾ, ಮಾತಾಡಕ್ ಬರಲ್ಲ, ಸಿಂಗಾರ ಮಾಡ್ಕೊಂಡು ತಿರುಗ್ತೀಯಾ ಎನ್ನುತ್ತಾ ಮುರುಕಲು ಗೊಂಬೆ ಗೋಡೆಗೆ ಒಗೆದು ಬಿಟ್ಟಳು. ಮೊದಲೇ ಮುರಿದ ಗೊಂಬೆ ಎರಡು ಪಾಲಾಗಿ ಬಿತ್ತು. ಬಿಟ್ಟ ಕಣ್ಣು ಬಿಟ್ಟಂಗೆ ನೋಡುತ್ತಾ ಗಾಬರಿಯಾದ ನಂದು ಹೋಗಿ ಗೊಂಬೆ ಎತ್ತಿಕೊಂಡ. ಸರೋಜ ಅರಚಿದಳು, ಅದು ಮುರಿದ್ ಸಾಯ್ಲಿ, ನನ್ನ ನೋಡೋ, ಅದೇನ್ ಕೊಡುತ್ ನಿಂಗೆ, ನಾನ್ ನಿಮ್ಮಮ್ಮ, ನಿಂಗೋಸ್ಕರ ಸಾಯ್ತಿದ್ದೀನಿ, ನನ್ನ ನೋಡು. ಅವಳ ಅಬ್ಬರಕ್ಕಷ್ಟೇ ಹೆದರಿ ಅರ್ಥಕ್ಕೆ ಬೆಲೆ ಕೊಡಲಾರದೆ ಎಂದಿನಂತೆ ತಿರಸ್ಕರಿಸಿ ನಂದು ಗೊಂಬೆಯತ್ತ ನಡೆದ. ಎರಡು ಚೂರುಗಳನ್ನ ಸುಮ್ಮನೆ ಕೈಲಿ ಹಿಡಿದು ಒಮ್ಮೆ ಕೂಡಿಸುವುದು ಮತ್ತೆ ಬೇರ್ಪಡಿಸುವುದು ಮಾಡಲಾರಂಭಿಸಿದ. ಸರೋಜ ಏನೂ ಮಾಡಲು ತೋಚದೆ, ಅಯ್ಯೋ ಏನಪ್ಪ ಮಾಡ್ಲಿ ಈ ಮಗು ಇಟ್ಕೊಂಡು ಎಂದು ತಲೆ ಮೇಲೆ ಕೈಯಿಟ್ಟುಕೊಂಡು ನೆಲದತ್ತ ಮುಖ ಮಾಡಿ ರೋಧಿಸಲಾರಂಭಿಸಿದಳು. ಅಷ್ಟರಲ್ಲಿ ಎಂದಿನ ಸರ್ರರ್ ಶಬ್ದ ಕೇಳದೆ ಹತ್ತಿರದಲ್ಲೇ ಮತ್ತೇನೋ ಕಿವಿಗೆ ಬಿದ್ದಂತಾಗಿ ತಲೆ ಎತ್ತಿ ನೋಡಿದಳು. ನಂದು ಅಮ್ಮನ ಬಳಿ ಬಂದು ನಿಂತು ಗೊಂಬೆಯನ್ನೇ ದುರುಗುಟ್ಟಿಕೊಂಡು ನೋಡುತ್ತಾ ತನ್ನ ಬೆರಳಿನಲ್ಲಿದ್ದ ದಾರವನ್ನ ಅವಳ ಕೈಗೆ ತೊಡಿಸುತ್ತಾ ಅಸ್ಪಷ್ಟ ದನಿಯಲ್ಲಿ ಬಡಬಡಿಸಲಾರಂಭಿಸಿದ. ಹ್ಮ್ ಹ್ಮ್ ದು ಹ್ಮ್ ಮಾ. ಒಂದು ಕ್ಷಣ ಕಂಗಾಲಾದ ಸರೋಜಮ್ಮನ ಆವೇಶವೆಲ್ಲ ಕರಗಿ ಕಣ್ಣಂಚಿನಲ್ಲಿ ನೀರು ಜಿನುಗಿತು. ಕಳ್ತನ, ಕಳೆದ ಕೆಲಸ ಎಲ್ಲವೂ ಕಣ್ಮರೆಯಾಗಿ ಮಗ ನಿಜಕ್ಕೂ ತನಗೆ ವಜ್ರದ ಉಂಗುರವನ್ನೇ ತೊಡಿಸುತ್ತಿದ್ದಾನೇನೋ ಎನ್ನುವಂತೆ ಹರ್ಷಿಸಿ ಕೂಗಿದಳು. ನೋಡ, ಮಾತೆಲ್ಲ ನೀನ್ ನುಂಗ್ಕೊಂಡಿದ್ದೆ, ನಾ ಹೇಳಿಲ್ವಾ, ಈಗ ಬರ್ತಿದೆ, ಸ್ವಲ್ಪ ಕಷ್ಟಪಟ್ಟು ಅಕ್ಕ ಹೇಳ್ದಂತೆ ಔಷಧಿ ಮಾಡಿಸಿದ್ರೆ ಬೇಗ ಬರದೆ, ಯಾಕ್ ಬರಲ್ಲ ಎನ್ನುತ್ತಾ ನಂದನನ್ನು ಆಲಂಗಿಸಿ ಅತ್ತಳು. ಅಮ್ಮನ ಅಪ್ಪುಗೆಯ ತಪ್ಪಿಸಿಕೊಂಡು ಓಡುತ್ತಿದ್ದ ನಂದು ಅವತ್ತೇಕೋ ಅವಳ ಬೆನ್ನ ಹಿಂದಿನ ಜಡೆಯನ್ನೇ ನೋಡುತ್ತಾ ಬಿಕ್ಕುತ್ತಿದ್ದ. ಮತ್ತೆ ತನ್ನ ಎಂದಿನ ಆಶಯದ ಗೋಪುರವ ಕಟ್ಟಲು ಕಲ್ಲು ಜೋಡಿಸಲು ಸನ್ನದ್ಧಳಾದ ಸರೋಜ ಸವಿತಕ್ಕನಿಗೆ ಫೋನಾಯಿಸಿದಳು. ಅಕ್ಕ, ನಂದು ಅಮ್ಮ ಅಂದ, ಅಂಟಿಸಮ್ಮ ಡಾಕ್ಟರ್ ನಂಬರ್ ಮಿಸ್ಸಾಗಿ ಕಳ್ದೋಗಿದೆ, ಕೊಡ್ತೀರಾ? ನಂದ ಮೂಲೆಯೊಂದನ್ನು ಹುಡುಕಿ ಕುಳಿತು ಹ್ಮ್ ಹ್ಮ್ ಮಾ ಎನ್ನುತ್ತಾ ಮುರಿದ ಗೊಂಬೆಗೆ ದಾರ ಸುತ್ತಲು ಶುರುವಿಕ್ಕಿದ.
ಇದುವರೆಗೂ ಸಣ್ಣ ಕಥೆ ಮಾತನಾಡಲಾರೆಯ ಕೇಳಿದಿರಿ. ಪ್ರಸ್ತುತಪಡಿಸಿದವರು ಮನಃಶಾಸ್ತ್ರಜ್ಞೆ ಹಾಸನದ ಸುಷ್ಮಾ ಎನ್. ಇದುವರೆಗೂ ವನಿತಾ ವಿಹಾರ ಪ್ರಸಾರವಾಯಿತು. ಕಾರ್ಯಕ್ರಮದ ಪ್ರಸಾರ ನಿರ್ವಹಣೆ ಸುಜಾತ ಎಫ್ ತಳವಾರ್.